ಈಗ ಒಪ್ಪಿಗೆ ಕೊಟ್ಟಿರೋರಲ್ಲಿ ಅದೇ ಹೇಳಿದ್ನಲ್ಲ, ಈಗ ಸಾಕಷ್ಟು ಜನ ನಾವು ಲೀಸ್ಟ್ ಮಾಡಿರೋದ್ರಲ್ಲಿ ಒಂದು ಹಾಂ ಹೆಂಗೆ ಹೇಳಿದೆ ನಾನು, ಒಂದು ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಆಲ್ರೆಡಿ ಆನ್ ಬೋರ್ಡ್ ಆಗಿದ್ದಾರೆ. ನಾವು ಅನೌನ್ಸ್ ಮಾಡಿಲ್ಲ. ಆನ್ ಬೋರ್ಡ್ ಈಗ ನಾಳೆ ಸೋಮವಾರದಿಂದ ಎಲ್ಲ ಒಬ್ಬೊಬ್ಬರದೇ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಮ್ಮ ನಾರ್ಮಲ್ ಇವಾಗ ಏನಿದಾರೋ ದೊಡ್ಡ ನಟಿಯರು ಅಂದರೆ ಇವಾಗ ಹೇಳ್ತಿರೋದು ಸಾಕಷ್ಟು ಈಗ ಮಾಲಾಶ್ರೀ ಮೇಡಮ್ ಆಗಿರ್ಬೋದು, ತುಂಬ ಎಸ್ಟಾಬ್ಲಿಷ್ಡ್. ಅಂದರೆ ಆ ಇದರಿಂದನೂ ಪ್ರತಿಯೊಬ್ಬರು ಇನ್ವಾಲ್ವ್ಮೆಂಟ್ ಇದರಲ್ಲಿ ಇರುತ್ತೆ. ಎಲ್ಲರೂ ಟೂರ್ನಮೆಂಟಿಗೆ ಬರ್ತಾರೆ, ಪ್ರತಿಯೊಬ್ಬರು ಸಪೋರ್ಟು ಕೊಡ್ತಾರೆ. ಪ್ರತಿಯೊಬ್ಬರು ಇವತ್ತಿರುವಂಥ ಹೀರೋಯಿನ್ಸ್ ಅಲ್ಲದೆ ನಮಗೆ ಅವತ್ತಿಂದ ಬಂದಿರೋರ್ನು ಬಿಡದೆ, ಆಮೇಲೆ ಎಲ್ಲ ಕಲಾವಿದ್ರನ್ನ, ಹೀರೋಗಳನ್ನ ಆಗ್ಬೋದು, ಮತ್ತು ಮೇಯ್ನ್ ಡೈರೆಕ್ಟರ್ಸ್ ಆಗ್ಬೋದು, ಪ್ರೊಡ್ಯೂಸರ್ಸ್ನ ಆಗ್ಬೋದು, ಆ ಟೂರ್ನಮೆಂಟ್ ನಡೆಯೋದ್ರ ಎರಡು ದಿನ ಪ್ರತಿಯೊಬ್ಬರು ಅಲ್ಲಿ ಬಂದು ಒಂದು ವಿಸಿಟ್ ಹಾಕಬೇಕು ಅಂತ ನಾನು ಎಲ್ಲರಿಗೂ ಪರ್ಸ್ನಲಾಗಿ ರಿಕ್ವೆಸ್ಟ್ ಹಾಕಿದ್ದೀನಿ. ಯಾಕೆಂದರೆ ನಮ್ಮ ನಟಿಯರೆಲ್ಲ kabaddi ಆಡೋದು ಪ್ರೋತ್ಸಾಹಿಸೋಕ್ಕೆ ನಮ್ಮ ಇಡೀ ಚಿತ್ರರಂಗ ಬರಬೇಕು ಅನ್ನೋದು ನನ್ನ ಇದಾಗಿದೆ. Cash prize five lakhs.
ಇದು ನನಗೂ ಈಗಲೇ ಗೊತ್ತಾಯಿತು.
ಹಾಂ, ವಿನ್ನಿಂಗ್ ಟೀಮ್ಗೆ. ಸಿನಿಮಾ ಹೊರಡಿನವ್ರು ಮಾತ್ರ ಆಟ ಆಟ ಆಡ್ತಿದ್ದಾರೆ. ಅಂದರೆ ಯಾವ ಥರ ಅರ್ಥ ಆಗಿಲ್ಲ. ಈಗೇನು ಗೊತ್ತಾ, ನಾವು ನೂರು ಜನದಲ್ಲಿ ಎಕ್ಸಾಂಪಲ್ ನೂರಿಪ್ಪತ್ತು ಜನ ಟೋಟ್ಲು, ಒಂದು ಟೀಮ್ಗೆ ಹನ್ನೆರಡು ಜನ ಆಯಿತಾ, ಸೆವೆನ್ ಪ್ಲಸ್ ಫೈವ್ ಆ ಥರ ಇದು ಮಾಡ್ಕೊಂಡಿದ್ದೀವಿ. ಆ ಫೈವು ಸೆವೆನ್ನು ಇದು ಟೋಟ್ಲು ನೂರಿಪ್ಪತ್ತು ಜನದಲ್ಲಿ ಹತ್ತು ಜನ ನಾವು ಮೀಡಿಯಾಯಿಂದ ತೊಗೊಂಡಿದ್ದೀವಿ. ಅಂದರೆ ಎಲ್ಲ ಚಾನಲ್ಸಿಂದನೂ ನಮ್ಮ ಇದರಿಂದನೂ ಒಂದು ಅಷ್ಟು ಜನನ ಆಯ್ಕೆ ಮಾಡಿದ್ದೀವಿ. ಪ್ರತಿಯೊಬ್ಬರು ಇರ್ತಾರೆ. ಅಂದರೆ ಓನ್ಲಿ ಸಿನಿಮಾ ಎಷ್ಟಿದೆಯೋ, ಯಾಕಂದರೆ ಈಗ ಟಿ ವಿ ಆಗ್ಬೋದು, ಇಲ್ಲ ಆಲ್ ರಿಯಾಲಿಟಿ ಶೋಸ್ ಆಗಿರ್ಬೋದು, ಇದರಲ್ಲಿ ಅಟ್ಲೀಸ್ಟ್ ಒಂದು ಅನುಭವ ಬೇಕು. ಯಾಕಂದರೆ ಈಗ ಹೊಸೊಬ್ರದ್ದು ತುಂಬ ಜನದ ರಿಕ್ವೆಸ್ಟ್ ಬರ್ತಿದೆ ನಮ್ದು ಮಾಡಿ ಮಾಡಿ ಅಂತ. ಬಟ್ ನಾವೇನು ಅಂದರೆ ಇದರಲ್ಲಿ ಸ್ಪೆಸಿಫಿಕ್ಕಾಗಿ ಇನ್ಫ್ಲೂಯೆನ್ಸಸ್ಸು ಈ ಥರ ಇರೋರನ್ನ ಎಂಕರೇಜ್ ಮಾಡ್ತಿಲ್ಲ. ಯಾಕಂದರೆ ಅಟ್ಲೀಸ್ಟ್ ನಮ್ಮ ನಟಿಯರಿಗೆ ಸಿಕ್ಕಲಿ, ಯಾಕಂದರೆ ನಮ್ಮ ಇಂಡಸ್ಟ್ರಿಲಿರೋರಿಗೆ ಒಂದು ವೇದಿಕೆ ಸಿಕ್ಕಲಿ ಅನ್ನೋದು ಅಷ್ಟೇ ನನ್ನ ಆಸೆ.